ಅತಿ ವೇಗದಲ್ಲಿ ಮದುವೆ ಆಗಲು ಈ ಸಣ್ಣ ಕಾರ್ಯವನ್ನು ಮಾಡಿದರೆ ಸಾಕು. ನಿಮ್ಮ ಸುತ್ತಮುತ್ತ ಇನ್ನೂ ಕೂಡ ಮದುವೆ ಸಂಬಂಧ ಕೂಡಿ ಬರದ ಹೆಣ್ಣು ಮಕ್ಕಳಿದ್ದರೆ ಅವರಿಗೆ ಈ ವಿಡಿಯೋ ದಯವಿಟ್ಟು ಕಳುಹಿಸಿಕೊಡಿ. ಅದೇ ರೀತಿಯಲ್ಲಿ ಮದುವೆಯಾಗಲು ಬಯಸುವ ಯುವಕರಿಗೂ ಇದನ್ನು ಕಳುಹಿಸಿಕೊಡಿ. ಪ್ರಾಯ ಕೂಡಿ ಬಂದು ಇನ್ನೂ ವಧು ಅಥವಾ ವರ ಸಿಗದೆ ಟೆನ್ಷನ್ ಮಾಡುವ ಯುವಕ ಯುವತಿಯರಿಗೆ ಈ ವಿಡಿಯೋ ಖಂಡಿತ ಉಪಕಾರವಾಗಲಿದೆ. ಪ್ರೀತಿಯ ವೀಕ್ಷಕರೇ, ಇವತ್ತಿನ ನಮ್ಮ ವಿಷಯ ಮದುವೆ ಸಂಬಂಧ ಕೂಡಿ ಬರದ ಯುವಕ ಯುವತಿಯರು ಹೇಳಬೇಕಾದ ದಿಕ್ರ. ಇನ್ನೂ ಕೂಡ ನಮ್ಮ ಈ Manglore voice kannada ಎಂಬ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡದವರು ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಇನ್ನೂ ಕೂಡ ಮದುವೆ ಸಂಬಂಧ ಕೂಡಿ ಬರದವರು ಇದ್ದರೆ ನಾನು ಹೇಳುವ ಈ ದಿಕ್ರ್ ನೀವು ಹೇಳಬೇಕು. ಮದುವೆ ಎಂಬುದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಚರ್ಯೆಯಾಗಿದೆ. ಇನ್ನು ನೀವು ಹೇಳಬೇಕಾದ ದಿಕ್ರ್ ಯಾ ಬದಿ ಅಲ್ ಅಜಾಯಿಬಿ ಬಿಲ್ ಖೈರಿ ಯಾ ಬದೀ. ಈ ದಿಕ್ರನ್ನು ಒಂದು ದಿನದಲ್ಲಿ ಸಾವಿರದ ಇನ್ನೂರು ಬಾರಿ ಹೇಳಬೇಕು. ಒಟ್ಟು ಹನ್ನೆರಡು ದಿವಸ ಹೇಳಬೇಕು. ನಿರಂತರವಾಗಿ ಒಂದು ದಿನವೂ ತಪ್ಪದೆ ಹನ್ನೆರಡು ದಿವಸಗಳ ತನಕ ಹೇಳಬೇಕು. ಇನ್ನೊಂದು ವಿಷಯ ನೀವು ಗಮನವಿಡಬೇಕು. ಈ ದಿಕ್ರ್ ನಿಮಗೆ ಉಪಕಾರ ಆಗಬೇಕಾದರೆ ಮೊದಲು ನೀವು ನಮಾಜನ್ನು ತಪ್ಪದೆ ನಿರ್ವಹಿಸಬೇಕು. ಸಾಧ್ಯವಾದಷ್ಟು ನೀವು ಕಣ್ಣೀರಿಳಿಸಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸಬೇಕು. ಖಂಡಿತವಾಗಿಯೂ ಅಲ್ಲಾಹು ಕಣ್ಣೀರಿಳಿಸಿ ಮಾಡಿದ ಪ್ರಾರ್ಥನೆಗೆ ಶೀಘ್ರವಾಗಿ ಉತ್ತರ ಕೊಡುವನು. ಆದುದರಿಂದ ಇನ್ನೂ ಕೂಡ ಮದುವೆ ಆಗಲು ಕಷ್ಟಪಡುವ ವಧು ವರರು ಸಿಗದೆ ಕಣ್ಣೀರಿನಲ್ಲಿ ಮುಳುಗಿರುವ ಎಲ್ಲರಿಗೂ ಇದನ್ನು ಕಳುಹಿಸಿಕೊಡಿ. ಖಂಡಿತವಾಗಿಯೂ ಅಲ್ಲಾಹು ಒಳ್ಳೆಯ ಜೋಡಿಯನ್ನು ಅವರಿಗೆ ನೀಡುವನು.